ಆತ್ಮೀಯ ಸ್ಪಂದನ ವಾಹಿನಿಯ ವೀಕ್ಷಕರೇ, ನಮಸ್ಕಾರ. ವಿಶೇಷ ಕಾರ್ಯಕ್ರಮ ಇದು. ಸಹಕಾರಿ ತತ್ವದಲ್ಲಿ ತನ್ನನ್ನು ತಾನು ಸಮರ್ಪಿಸಿಕೊಂಡು ಅದ್ಭುತ ಸಹಕಾರ ಕ್ಷೇತ್ರದಲ್ಲಿ ಸಾಧನೆಯನ್ನು ಮಾಡ್ತಾ ಆ ಮೂಲಕವಾಗಿ ಉತ್ತಮ ಸಹಕಾರಿ ಅನ್ನುವಂತಹ ಪ್ರಶಸ್ತಿಯನ್ನು ಪಡೆದಿರುವ ಕೊಡವೂರಿನ ಶಂಕರನಾರಾಯಣ ದೇವರ ಮಣ್ಣಿನಲ್ಲಿ ಇದ್ದುಕೊಂಡು ನಾರಾಯಣ ಬಲ್ಲಾಳ್ ಎನ್ನುವಂಥವರು ಇವತ್ತಿನ ನಮ್ಮ ಅತಿಥಿ. ಅವರ ಸುದೀರ್ಘ ಒಂದು ಪಯಣ ಸಹಕಾರಿ ತತ್ವದಲ್ಲಿ ಮುಂದುವರೆದಿತ್ತು. ರಾಜಕೀಯವನ್ನು ಬಾಲ್ಯದಲ್ಲಿ ನೆಚ್ಚಿಕೊಂಡರೂ ಕೂಡ ಸಹಕಾರಿ ತತ್ವವೇ ಅವರಿಗೆ ಮೂಲವಾಗಿತ್ತು. ಪ್ರತಿಯೊಂದನ್ನು ಕೂಡ ಇನ್ನೊಬ್ಬರಿಗಾಗಿ, ಇನ್ನೊಂದು ವಿಚಾರಕ್ಕಾಗಿ ಮತ್ತು ಪರೋಪಕಾರಾಗಿ ನಿಜವಾಗ್ಲೂ ಅದರ ಅರ್ಥವನ್ನು ಅಳವಡಿಸಿಕೊಂಡು ಜೀವನವನ್ನು ಸಾಗಿಸಿದವರು ಶ್ರೀಯುತ ನಾರಾಯಣ ಬಲ್ಲಾಳ್ ಅವರು. ಕೃಷ್ಣ ಬಲ್ಲಾಳ್ ಮತ್ತು ಸತ್ಯಭಾಮ ಬಲ್ಲಾಳ್ ಅವರ ಪುತ್ರರಾಗಿ ಜನಿಸಿ ಸುಮಾರು 27 ವರ್ಷಗಳ ಕಾಲ ವ್ಯವಸಾಯ ಸಹಕಾರಿ ಸಂಘದ ನಿರ್ದೇಶಕರಾಗಿ, ಉಪಾಧ್ಯಕ್ಷರಾಗಿ ಹಾಗೂ ಇತರ ಸಹಕಾರಿ ಸಂಘಗಳಲ್ಲಿ ವಿವಿಧ ಹುದ್ದೆಗಳನ್ನು ಅಲಂಕರಿಸಿ ಇದೀಗ ತನ್ನ ಹುಟ್ಟೂರಿನಲ್ಲಿ ಅದ್ಭುತವಾದಂತಹ ಗೌರವವನ್ನು ಸ್ವೀಕರಿಸಲಿದ್ದಾರೆ ಶ್ರೀಯುತ ನಾರಾಯಣ್ ಬಲ್ಲಾಳ್. ಇವರನ್ನು ಆತ್ಮೀಯವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತಿಸಿಕೊಳ್ತಾ ಇದ್ದಾರೆ. ಸರ್ ನಮಸ್ತೆ. ಇಷ್ಟು ಸುದೀರ್ಘವಾದಂತಹ ಪಯಣ, ಸಹಕಾರಿ ತತ್ವ ಜೊತೆಗೆ ರಾಜಕೀಯ, ರಾಜಕೀಯದಿಂದ ಸಹಕಾರಿಗೆ ಹೇಗೆ ಟರ್ನ್ ಆದ್ರಿ ಅಂತ?
ಅದೇ ರಾಜಕೀಯಕ್ಕೂ ಮತ್ತು ಸಹಕಾರಕ್ಕೂ ಒಂದು ನಮೂನಿ ಸಂಬಂಧ ಉಂಟು. ಸಹಕಾರಿ ಕ್ಷೇತ್ರದಲ್ಲಿ ಪರೋಪಕಾರ ಏನಾದರೂ ಪಾಪ ಇವತ್ತು ಸಮಾಜದಲ್ಲಿ ಬಹಳ ಆರ್ಥಿಕ ಪರಿಸ್ಥಿತಿ ಹೊಂದಿದವರಿದ್ದಾರೆ, ಬಹಳ ಬಡವರಿದ್ದಾರೆ, ಅವರಿಗೆಲ್ಲ ನಮ್ಮ ಈ ಸಹಕಾರ ಕ್ಷೇತ್ರದಲ್ಲಿ ಏನಾದರೂ ನಮ್ಮಿಂದ ಸಹಾಯ ಮಾಡಲಿಕ್ಕೆ ಆಗ್ತದೆ. ಆ ಉದ್ದೇಶದಿಂದ ನಮಗೆ ಈಗ ರಾಜಕೀಯ ಬಂದ ಕೂಡಲೇ ಎಲ್ಲರೂ ನಮ್ಮನ್ನು ನೋಡುವವರಿರ್ತಾರೆ, ಹೇಗೆ ಇವರು ಹಾಗೆ ಅಂತ ಇರುವಾಗ ನಾವು 10 ಜನಕ್ಕೆ ಸಹಾಯ ಮಾಡ್ತಿದ್ದಾಗ ಅದಕ್ಕೆ ಒಂದು ಫೈನಾನ್ಷಿಯಲ್ ಸಂಸ್ಥೆ ಸಹ ಬೇಕು ನಮ್ಮ ಹಿಂದೆ. ಅವರಿಗೆ ನಾವು ಅಲ್ಲಿಂದ ಒಂದು ನಿರ್ದೇಶಕರಾಗಿದ್ದರೆ ಅಲ್ಲ ಅಧ್ಯಕ್ಷರಾಗಿದ್ದರೆ ಇನ್ನೊಬ್ಬರಿಗೆ ನಾವು ಅದರಲ್ಲಿ ಸಹಾಯ ಮಾಡ್ಬೋದು. ಆ ಪ್ರಕಾರ ಸಣ್ಣದಿಂದಲೂ ನಮಗೆ ಒಂದು ಸಹಕಾರ ಕ್ಷೇತ್ರ ಅಂದರೆ ಕರಂಬಳ್ಳಿ ಸಂಜೀವ್ ಶೆಟ್ಟರು ಪ್ರೇರಣೆ ನಮಗೆ. ಹಾಗೆ ನಮ್ಮ ಪೆರಾಜೆ ಶ್ರೀನಿವಾಸರಾಯರಂತ ಮಂಗಳೂರಿನಲ್ಲಿದ್ದರು, ಅವರ ಒಡನಾಟದಿಂದ ನಮಗೆ ಸಹಕಾರ ಕ್ಷೇತ್ರದಲ್ಲಿ ಇದ್ದರು. ಮತ್ತು ನಮ್ಮ ಮೂಡುಬೆಟ್ಟು ಕೊಡವೂರು ಶ್ರೀನಿವಾಸ ಭಟ್ರು ಅಂತ ಇದ್ದರು, ಅವರು ನಮ್ಮನ್ನು ಸಹಕಾರಿ ಕ್ಷೇತ್ರಕ್ಕೆ ಪರಿಚಯಿಸಿದವರು. ಸಣ್ಣದಿಂದ ಇರುವಾಗಲೇ ನೀವು ಸಹಕಾರಿ ಕ್ಷೇತ್ರ ಬರಬೇಕು ಮಾರ, ಇಲ್ಲಿ ಕೆಲಸ ಮಾಡಬೇಕು ನೀವು ಅಂತ ಹೇಳಿ ನನ್ನನ್ನು ಮತ್ತು ಕೊಡವೂರಿನ ರವಿರಾಜ ಹೆಗ್ಡೆಯರನ್ನು ಈ ಸಹಕಾರ ಕ್ಷೇತ್ರಕ್ಕೆ ಪರಿಚಯಿಸಿದವರು ಶ್ರೀನಿವಾಸ ಭಟ್ರು.
ಅಂದಿನಿಂದ ನಾವು ಕೊಡವೂರು ವ್ಯವಸಾಯ ಸೇವಾ ಸಹಕಾರದಲ್ಲಿ ಹೋರಾಟ ಮಾಡುತ್ತಾ ಸರ್ ರವಿರಾಜ ಹೆಗ್ಡೆ ಅವರು ನಿರ್ದೇಶಕರಾದರು, ಆನಂತರ ಅವರು ಅಧ್ಯಕ್ಷರಾದರು. ಆಮೇಲೆ ಶ್ರೀನಿವಾಸ ಭಟ್ರು ನಮ್ಮನ್ನು ಮಂಗಳೂರಿನ ದಕ್ಷಿಣ ಕನ್ನಡ ಕೃಷಿ ಅಭಿವೃದ್ಧಿ ಸಹಕಾರಿ ಸಂಘ ಸ್ಕ್ಯಾಡ್ಸ್, ಅದು ಕರಂಬಳ್ಳಿ ಸಂಜೀವ್ ಶೆಟ್ಟರೆ ಕಟ್ಟಿ ಬೆಳೆಸಿದ ಸಂಸ್ಥೆ.
ಸ್ಕ್ಯಾಟ್ಸ್
ಅಲ್ಲಿ ಇಲೆಕ್ಷನ್ಗೆ ಬಂದಾಗ ನೀವು ಕಂಟೆಸ್ಟ್ ಮಾಡಬೇಕು, ಇಲ್ಲಿ ಸ್ಪರ್ಧೆ ಮಾಡಬೇಕು.
ಯಾವ ವರ್ಷ ಸರ್ ಇದು?
ಇದು ಸಾಧಾರಣ 81, 81ರಲ್ಲಿ ಆವಾಗ ಬಹಳ ನೀವು ಇಲ್ಲಿ ಕಂಟೆಸ್ಟ್ ಮಾಡಬೇಕಂತ ಹೇಳಿದರು.
ಹ್ಞೂ
ನಾವು ಸ್ಪರ್ಧೆ ಮಾಡಿತು, ನಾವಿಬ್ಬರೂ ಅಲ್ಲಿ ಚುನಾವಣೆಯಲ್ಲಿ ವಿನ್ ಆದೆವು. ಆನಂತರ ಸುದೀರ್ಘವಾಗಿ ಒಂದು 20, 25 ವರ್ಷ, 26 ವರ್ಷ ನಾನು ಆ ಸಂಸ್ಥೆಯಲ್ಲಿ ನಿರ್ದೇಶಕನಾಗಿ, ಉಪಾಧ್ಯಕ್ಷನಾಗಿ ಕೆಲಸ ಮಾಡುತ್ತಾ ಇದ್ದೆ. ಕೃಷಿಕರಿಗೆ ಒಂದು ಒಳ್ಳೆಯ ಒಂದು ಸಂಸ್ಥೆ ಅದು.
ಹ್ಞೂ
ಅದರಲ್ಲಿ ತುಂಬ ಅಲ್ಲಿ ನಾವು ಸ್ವಲ್ಪ ಸಹಕಾರಿ ಕ್ಷೇತ್ರ ನಮ್ಮದು ಬೆಳವಣಿಗೆ ಆಯಿತು, ಬೇರೆ ಬೇರೆ ಜನಗಳ ಪರಿಚಯ ಆಯಿತು. ಸಹಕಾರಿ ಕ್ಷೇತ್ರದಲ್ಲಿ ಹೀಗೆ ಮಾಡಲಿಕ್ಕಾಗ್ತದೆ ಅಂತ ಒಂದು ನಮಗೆ ದಾರಿ ತೋರಿಸಿದ ಸಂಸ್ಥೆ ಸ್ಕ್ಯಾಟ್ಸ್.
ಸ್ಕ್ಯಾಟ್ಸ್.
ಆನಂತರ ನಮ್ಮ ಊರಿನ ಸಂಸ್ಥೆ ಕೊಡವೂರು ವ್ಯವಸಾಯ ಸೇವಾ ಸಹಕಾರಿ ಸಂಘ, ಅಲ್ಲಿಯೂ ನಾವು ಸ್ಪರ್ಧೆ ಮಾಡ್ತಾ ಬಂದಿತ್ತು. ಮತ್ತು ನಾವು ರವಿರಾಜ ಹೆಗ್ಡೆಯವರನ್ನೇ ಅಧ್ಯಕ್ಷ ಮಾಡಬೇಕಂತ ಹೇಳಿತು. ಆಮೇಲೆ ಅವರದ್ದು ಒಂದು ಟರ್ಮ್ ಆಯಿತು, ಬಿಟ್ಟರು. ಮುಂದೆ ಯಾರು ಅಂತ ಹೇಳಿದರು. ಆವಾಗ ನನಗೆ ಸ್ಪರ್ಧೆ ಮಾಡಬೇಕಂತೆಲ್ಲ ಜನ ಒತ್ತಾಯ ಮಾಡಿದರು. ನಾನು ಸ್ಪರ್ಧೆ ಮಾಡಿದೆ, ನಿರ್ದೇಶಕನಾಗಿ ಆಯ್ಕೆ ಆದೆ. ಆ ಅವಧಿಯಲ್ಲೇ ನಾನು ಅಧ್ಯಕ್ಷನಾಗಿ ಆಯ್ಕೆ ಆದೆ.
ಹ್ಞೂ
2010ರಿಂದ ಕೊಡವೂರು ವ್ಯವಸಾಯ ಸೇವಾ ಸಹಕಾರಿ ಸಂಘದ ಅಧ್ಯಕ್ಷನಾದೆ.
ಹ್ಞೂ
ಆನಂತರ ಸತತವಾಗಿ 3 ಅವಧಿಗೆ ನಾನು ಅಧ್ಯಕ್ಷನಾಗಿ ಅವಿರೋಧ ಆಯ್ಕೆ ಆಗಿದ್ದೇನೆ. ಸಂಸ್ಥೆ ಇವತ್ತೊಂದು ಒಳ್ಳೆಯ ಉತ್ತಮ ಸ್ಥಿತಿಯಲ್ಲಿದೆ.
ಸ್ಥಿತಿಯಲ್ಲಿದೆ. ಹೌದು.
ಸಣ್ಣ ಒಂದು 30 ಲಕ್ಷ ಲಾಭ ಇದ್ದ ಸಂಸ್ಥೆ ಇವತ್ತು 2.5 ಕೋಟಿ ಲಾಭ ಉಂಟು.
ಓ,
ಮತ್ತು ಸಾಲ ಕೊಡುವ ಉದ್ದೇಶ ಮಾತ್ರ ಅಲ್ಲ, ಅದನ್ನು ವಸೂಲಾತಿ ಮಾಡುವ ಪ್ರಶ್ನೆ ಸಹ ಉಂಟು ನಮಗೆ ಈಗ.
ಅದು ಮುಖ್ಯ ಇರೋದು ಸಂಸ್ಥೆ ಇಲ್ಲ.
ಹೌದು, ಈಗ ನಮ್ಮ ಸಂಸ್ಥೆಯಲ್ಲಿ ನಮಗೆ ಮೊದಲು ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿಂದ ಒಂದು ಪ್ರಶಸ್ತಿ ತಗೊಳ್ಬೇಕಂತ ಒಂದು ಬಹಳ ಒಂದು ಆಸೆಯಲ್ಲಿ ನಾವು 100% ವಸೂಲಾತಿ ಮಾಡಿದವರಿಗೆ ಪ್ರಶಸ್ತಿ ಕೊಡ್ತಿದ್ರು, ಗೌರವ ಮಾಡ್ತಿದ್ರು. ಆ ದೃಷ್ಟಿಯಿಂದ ನಾನು 2012ನೇ ಇಸ್ವಿಯಲ್ಲಿ ನಮ್ಮ ಸಂಘವನ್ನು 100% ವಸೂಲಾತಿ ಮಾಡಿದೆವು ಪ್ರಥಮವಾಗಿ. ಅಂದಿನಿಂದ ಇಂದಿನವರೆಗೂ ಸುಮಾರು 11 ವರ್ಷ 100% ವಸೂಲಾತಿ ಸಾಧನೆ ಮಾಡ್ತಾ ಬಂದಿದ್ದೇವೆ. ಆ ಬಗ್ಗೆ ನಮಗೆ ದಕ್ಷಿಣ ಕನ್ನಡ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನ ಮಹಾಸಭೆಯಲ್ಲಿ ಪ್ರತಿ ವರ್ಷ ನಮ್ಮನ್ನು ಗೌರವಿಸ್ತಾರೆ.
ಹ್ಞೂ ಹ್ಞೂ
ಈಗ ನಾವೊಂದು 96 ಕೋಟಿ ಸಾಲ ಕೊಟ್ಟು ಹೊರಬಾಕಿದ್ದು ಮಾರ್ಚ್ ಎಂಡಿನೊಳಗೆ ನಾವು 100% ವಸೂಲಾತಿ ಮಾಡ್ತೇವೆ, NPA ಇಲ್ಲ.
ಓ,
ಅದು ನಮಗೆ ಒಂದು ಹೆಮ್ಮೆಯ ಸಂಗತಿ. ಉಡುಪಿ ಜಿಲ್ಲೆಯಲ್ಲಿ ನಮ್ಮ ಏಕೈಕ ಸಹಕಾರಿ ಸಂಘ ಕೊಡವರು ಮಾತ್ರ. ಮತ್ತು ಉಡುಪಿ ಜಿಲ್ಲೆಯಲ್ಲಿ ಬೇರೆ ಯಾವ ಸೊಸೈಟಿಯು 100% ವಸೂಲಾತಿ ಇಲ್ಲ.
ಅಂದರೆ ನಿಮ್ಮಲ್ಲಿರುವ ಸದಸ್ಯರು ಮತ್ತೆ ಸಾಲ ಪಡ್ಕೊಂಡವರು ಅಷ್ಟೇ ಒಳ್ಳೆ ಇದ್ದಾರೆ,
ಅಷ್ಟು ಒಳ್ಳೆ ಇರ್ತಾರೆ. ನಮ್ಮ ಸಿಬ್ಬಂದಿಯವರು ಬಹಳ ಶ್ರಮ ಪಡ್ತಾರೆ.
ಶ್ರಮವಹಿಸ್ತಾರೆ
ಅಂದರೆ ನಾವು ಅದಕ್ಕೆ ಕೆಲವಾದ ಒಂದು ಮಾನದಂಡ ಇರ್ತದೆ. ಪಾಪ ಸಿಬ್ಬಂದಿಯವರು ಎಲ್ಲ ಜನಗಳ ಕೇಳಬೇಕು, ಅದೇ ಬೈಗಳು ಕೇಳಬೇಕು, ಎಲ್ಲದಕ್ಕೂ ತಯಾರಿದ್ದರೆ ಮಾತ್ರ ನಮ್ಮ ಆಗ್ತದೆ.
ಅಲ್ಲ, ಸ್ವಲ್ಪ ಬೈಗಳು ಕೇಳುವುದು ಅವರೇ ಆಗ್ತದೆ.
ಮತ್ತು ನಾವು ಲೋನ್ ಕೊಡುವಾಗಲೂ ಅಷ್ಟೇ ಸ್ವಲ್ಪ ಅದನ್ನು ಫಿಲ್ಟರ್ ಮಾಡಿಕೊಂಡು ಸ್ವಲ್ಪ ಜನಗಳೆಲ್ಲ ನೋಡಿಕೊಂಡು ಜಾಗ ಹೀಗೆ ಎಲ್ಲ ನೋಡಿಕೊಂಡು, ಮೊದಲೆಲ್ಲ ನಮ್ಮ ಸಂಸ್ಥೆ 10, 20 ಸಾವಿರ, 25 ಸಾವಿರ, 50,000 ಸಾಲ ಕೊಡೋದು ದೊಡ್ಡ ವಿಷಯ. ಇವತ್ತು ಹಾಗೆಲ್ಲ ನಾವು 1 ಕೋಟಿ 2 ಕೋಟಿ ಸಾಲ ಸಹ ಕೊಡ್ತೇವೆ. ಸಂಸ್ಥೆ ಒಳ್ಳೆ ಬೆಳೆದಿದೆ.
ಅದು ನಮಗೆ ಒಂದು ಹೆಮ್ಮೆ, ನಮ್ಮ ಸಮಯದಲ್ಲಿ ಸಂಸ್ಥೆ ಒಂದು ಒಳ್ಳೆಯ ರೀತಿ ಆಗಿದೆ ಅಂತ. ಆ ಮಧ್ಯದಲ್ಲಿ ನಾವು ಇದರಿಂದ ಉಡುಪಿ ತಾಲೂಕು ಮಾರ್ಕೆಟಿಂಗ್ ಸೊಸೈಟಿಯಲ್ಲಿ ಕೊಡವೂರು ವ್ಯವಸಾಯದ ಪ್ರತಿನಿಧಿಯಾಗಿ ನಾನು ಅಲ್ಲಿ ಹೋದೆ. ಅಲ್ಲಿ ನಿರ್ದೇಶಕನಾಗಿ ಆಯ್ಕೆಯಾದೆ. ಸುಮಾರು ಒಂದು 10-15 ವರ್ಷದಿಂದ ಈಗ ಅಲ್ಲಿ ನಿರ್ದೇಶಕನಾಗಿದ್ದೇನೆ. ಈಗ ಒಂದು 7-8 ವರ್ಷದಿಂದ ಉಪಾಧ್ಯಕ್ಷನಾಗಿಯೂ ಕೆಲಸ ಮಾಡ್ತಿದ್ದೇನೆ. ಅದು ಒಂದು ಉತ್ತಮ ಸಹಕಾರಿ ಸಂಘ. ಇಡೀ ನಮ್ಮ ಫುಡ್ ಗ್ರೇನ್ಸ್ ಇಡೀ ಉಡುಪಿ ತಾಲೂಕಿಗೆ ಸಪ್ಲೈ ಮಾಡುವಂಥ ಒಂದು ಸಂಸ್ಥೆ. ಕೋಟ್ಯಾಂಗತಿ ವ್ಯವಹಾರ ಇದ್ದ ಸಂಸ್ಥೆ, ಒಳ್ಳೆಯ ಸಂಸ್ಥೆ, ಒಳ್ಳೆಯ ಆಡಳಿತ ಮಂಡಳಿ ಇದೆ.
ವ್ಯವಹಾರ ಆಗ್ತದೆ.
ಅಲ್ಲಿ ನಮಗೆ ರಾಜಕೀಯ ಇಲ್ಲ, ನಾವು ಎಲ್ಲ ರಾಜಕೀಯರು ಒಂದಾಗಿ ಒಳ್ಳೆಯ ರೀತಿ ಕೆಲಸ ಮಾಡ್ತಿದ್ದೇವೆ.
ಓಕೆ,
ಈ ಮಧ್ಯದಲ್ಲಿ ಇಂಡಸ್ಟ್ರಿಯಲ್ ಕೋಆಪರೇಟಿವ್ ಸೊಸೈಟಿಯಿಂದ ಅದು ಒಂದು ಒಳ್ಳೆಯ ಸಂಸ್ಥೆ. ರಮಾನಂದ್ ಭಟ್ರಂಥ ಒಂದು ಹಿರಿಯರು, ಶಂಭು ಭಟ್ರಂಥ ಹಿರಿಯರು ಕಟ್ಟಿದ ಒಂದು ಒಳ್ಳೆಯ ಸಂಸ್ಥೆ. ಅದರಲ್ಲಿ ನಿರ್ದೇಶಕನಾಗಿ ಹೋದೆ. ಸುಮಾರು 10-15 ವರ್ಷದಿಂದ ಅಲ್ಲಿಯೂ ನಿರ್ದೇಶಕನಾಗಿದ್ದೇನೆ. ಹಾಗೆ ಸಹಕಾರಿ ಕ್ಷೇತ್ರದಲ್ಲಿ ಏನಾದರೂ ಯಾರಿಗಾದರೂ
ಈಗ ಇಂಡಸ್ಟ್ರಿಯಲ್ ಕೋಆಪರೇಟಿವ್ ಬ್ಯಾಂಕು, ಆಮೇಲೆ ಈಗ ಹೇಳಿ ಅಗ್ರಿಕಲ್ಚರ್ ಇದು ಯಾವುದು ಸಪ್ಲೈಸ್ ತಾಲೂಕು ಮಾರ್ಕೆಟಿಂಗ್, ಆಮೇಲೆ ದಕ್ಷಿಣಕನ್ನಡ ಜಿಲ್ಲಾ ಅಭಿವೃದ್ಧಿ ಸಹಕಾರಿ ಸಂಘ ಸ್ಕ್ಯಾಟ್ಸ್, ಅದ್ರ ಜೊತೆಗೆ ಈಗ ಕೊಡವೂರಿದ್ದು, ಇಷ್ಟೆಲ್ಲ ಆಗುವಾಗ ಸರ್ ಇದೆಲ್ಲ ಹೇಗೆ ಮೇಂಟೈನ್ ಆಗುತ್ತೆ ಅಂತ
ಹೌದು, ತಾಲೂಕು ಮಾರ್ಕೆಟಿಂಗ್, ಸ್ಕ್ಯಾಟ್ಸ್ ಹೌದು ಆಗ್ತದೆ. ಅಂದರೆ ನಮಗೆ ಅದರಲ್ಲಿ ಮನಸ್ಸಿರಬೇಕು,
ನೀವು ಇಡೀ ದಿವಸದಲ್ಲಿ ಎಷ್ಟೋ ಗಂಟೆಗಳನ್ನು ನೀವು ಮೀಸಲಿಡಬೇಕಾ?
ಸಂಸ್ಥೆ ಮೀಸಲಿಡಬೇಕು. ಅಂದರೆ ನಮಗೆ ಅಧ್ಯಕ್ಷನಾಗಿದ್ದಾಗ ಸ್ವಲ್ಪ ನಮಗೆ ಜಾಸ್ತಿ ಜವಾಬ್ದಾರಿ ಇರ್ತದೆ. ಬಾಕಿ ಎಲ್ಲ ತಿಂಗಳಿಗೆ 1-2 ಸಲ ಮೀಟಿಂಗಿಗೆ ಮಾತ್ರ ನಾವು ಹೋಗ್ತೇವೆ. ಅಧ್ಯಕ್ಷನಾಗಿದ್ದಾಗ ನಮಗೆ ಸ್ವಲ್ಪ ನಮ್ಮ ಮನೆ ಹತ್ತಿರ ಉಂಟು, ಏನಾದರೂ ಸಮಸ್ಯೆ ಬಂದಾಗ ಫೋನ್ ಮಾಡ್ತಾರೆ, ನಾವು ಹೋಗ್ತೇವೆ. ಲೋನ್ ಪೇಪರ್ ಬಂದರೆ ಸ್ವಲ್ಪ ನೋಡ್ತೇವೆ, ಪರಿಶೀಲನೆ ಮಾಡಿ ಜನ ಎಲ್ಲ ಹಾಗೆ ಎಲ್ಲ ನೋಡ್ತೇವೆ. ಮತ್ತು ಜನಗಳಿಗೆ ಊರು ಮನೆಯವರೆಲ್ಲ ಗೊತ್ತಿದ್ದಾರೆ, ವಿಶ್ವಾಸ ಉಂಟು ಜನಗಳಿಗೆ. ಈಗ ಡೆಪಾಸಿಟ್ ಹೋಲ್ಡರ್ ಹಾಗೆ ಇವತ್ತು ಹೇಳ್ತಾರೆ, ನೀವು ಅಧ್ಯಕ್ಷರಾಗಿದ್ದೀರಲ್ಲ ಇದ್ದೀರಲ್ಲ ಅಂತ. ಹಾಗೆ ಆ ವಿಶ್ವಾಸ ಮೇನ್, ಜನಗಳ ವಿಶ್ವಾಸ ನಾವು ಗಳಿಸುವಲ್ಲಿ.
ಅಂದ್ರೆ ಆ ವಿಶ್ವಾಸ ಅಂದರೆ ಬಹಳ ಬಹುಶಃ ನೀವು ಹೇಳಿದಾಗೆ ಏನು 96,000 ಇತ್ತು, 96 ಲಕ್ಷ 96,000 ಏನಿತ್ತು, ಅದರ ಹಿಂದಿನ ಒಂದು ದಿನಗಳನ್ನು ನಾವು ಗಮನಿಸಿದರೆ ಎಷ್ಟೋ ಸಹಕಾರಿ ಸಂಘ ಸಂಸ್ಥೆಗಳು ಲೋನ್ ಕೊಟ್ಟಿದ್ದಾವೆ, ವಸೂಲಾತಿ ಮಾಡದೇ ಬಹಳಷ್ಟು ಮುಚ್ಚಿಕೊಂಡಿದ್ದು.
ಹೌದು
ಅಂದರೆ ಅಂತಹ ಕಾಲಘಟ್ಟ ಇತ್ತು. ಅಂದರೆ ಬೇಕಾಬಿಟ್ಟಿಯಾಗಿ ಲೋನ್ ಕೊಡ್ತಾ ಇದ್ರು, ಅಂದರೆ ಅವರವರ ಪರಿಚಯದವರು ಅಂತ ಲೋನ್ ಕೊಡ್ತಾ, ಇಂಥ ಅನೇಕ ವಿಚಾರಗಳನ್ನು ಪ್ರತಿನಿತ್ಯ ನಾವು ನೋಡ್ತೇವೆ.
ಹೌದು
ಇವತ್ತಿಗೂ ನಡೀತಾನೆ ಇದೆ. ಎಷ್ಟೋ ಠೇವಣಿ ಇಡುವಂಥ ಫೈನಾನ್ಸ್ಗಳು ಇವತ್ತಿಗೂ ಮುಚ್ಚಿ ಹೋಗಿರುವಂಥ ಘಟನೆ ಉಡುಪಿಯಲ್ಲೇ ಆಗಿದೆ, ಬೇರೆ ಕಡೆ ಅಲ್ಲ.
ಹೌದು ಹೌದು ಹೌದು.
ಅಷ್ಟು ಬಡ್ಡಿ ಕೊಡ್ತೇನೆ, ಇಷ್ಟು ಬಡ್ಡಿ ಕೊಡ್ತೇನೆ ನಾನು. ಆದರೆ ಇವತ್ತಿಗೂ ರಾಷ್ಟ್ರೀಕೃತ ಬ್ಯಾಂಕ್ಗಳು ಒಂದಷ್ಟಿದ್ದಾವೆ. ಅವದನ್ನೆಲ್ಲ ಹೊರತುಪಡಿಸಿಯೂ ಈಗ ಸಹಕಾರಿ ಸಂಘದ ಅಥವಾ ಕೋಆಪರೇಟಿವ್ ಬ್ಯಾಂಕ್ಗಳು ಹೇಗೆ ನಿಮಗೆ ಈ ಥರ ಕಾರ್ಯನಿರ್ವಹಿಸೋದಕ್ಕೆ ಸಾಧ್ಯ ಅಂತ?
ರಾಷ್ಟ್ರೀಕೃತ ಬ್ಯಾಂಕಲ್ಲಿ ಜನಗಳಿಗೆ ನಮಗೆ ಸ್ಪಂದನೆ ಕೊಡುವುದಿಲ್ಲ ಅವರು. ಒಂದನೇ ಮುಖ್ಯ ಅಂದರೆ ಜನಗಳು ಹೋಗಿದಾಗ ಅವರನ್ನು ಮಾತಾಡಿಸೋದಿಲ್ಲ, ಮಾತುಕತೆ ಇರುವುದಿಲ್ಲ.
ನಮ್ಮ ಮಧ್ಯೆ ಮಾತುಕತೆ ಇರೋದಿಲ್ಲ,
ಮತ್ತು ಯಾವುದ್ಯಾವುದೋ ಭಾಷೆಯವರು ಇಲ್ಲಿ ಟ್ರಾನ್ಸ್ಫರ್ ಆಗಿ ಬಂದಿರ್ತಾರೆ. ನಮ್ಮ ಲ್ಯಾಂಗ್ವೇಜ್ ಜನಗಳ ಲ್ಯಾಂಗ್ವೇಜ್ ಅವರಿಗೆ ಅರ್ಥ ಆಗೋದಿಲ್ಲ, ಅವರ ಲ್ಯಾಂಗ್ವೇಜ್ ನಮ್ಮ ಜನಗಳಿಗೆ ಅರ್ಥ ಆಗೋದಿಲ್ಲ,
ಮತ್ತೆ ಇಲ್ಲಿನ ಕೆಲವು ವಿಷಯ ಅವರಿಗೆ ಅರ್ಥವೇ ಆಗೋದಿಲ್ಲ.
ಗೊತ್ತಿಲ್ಲ. ಆದ ಕಾರಣ ಅವರು ಒಂದು 50 ನಮೂನೆ ಸಾಲದಲ್ಲಿ ಅದು ಬೇಕು ಇದು ಬೇಕಂತ ಕೇಳಿ ಎಲ್ಲ ಕೊಡ್ತಾರೆ ಜನಗಳು. ಪಾಪ 1-2 ತಿಂಗಳು ಕುಣಿತಾರೆ, ಆಮೇಲೆ ಲಾಸ್ಟಿಗೆ ಆಗೋ ಇಲ್ಲ ಅದು ನಮ್ಮ ಅಲ್ಲಿ ಆಗಲಿಲ್ಲ, ಇಲ್ಲಿ ಆಗಲೇ ಬಿಡ್ತಾರೆ.
ಅಪ್ರೂವ್ ಆಗಿಲ್ಲ ಅಂತ
ಅವರು ಲೀಗಲ್ ಒಪಿನಿಯನ್, ವ್ಯಾಲ್ಯೂಯೇಷನ್ ಎಲ್ಲ ಮಾಡಿ ಖರ್ಚು ಮಾಡಿರ್ತಾರೆ, ಆದರೂ ಸಾಲ ಸಿಕ್ಕುವುದಿಲ್ಲ. ಮತ್ತು ನಮ್ಮಲ್ಲಿ ಬರ್ತಾರೆ ಅವರು. ನಾವು ಅದಕ್ಕೆ ಏನು ಬೇಕಾದ್ರೂ ಕೂಡಲೇ ಮಾಡ್ತೇವೆ, ಕೂಡಲೇ ಸಾಲ ಕೊಡ್ತೇವೆ. ಅದು ಆದ ಕಾರಣ ಜನಗಳಿಗೆ ಸಹಕಾರಿ ಕ್ಷೇತ್ರದಲ್ಲಿ ಸ್ವಲ್ಪ ವಿಶ್ವಾಸ ಜಾಸ್ತಿ, ನಂಬಿಕೆ ಜಾಸ್ತಿ.
ನಂಬಿಕೆ ಜಾಸ್ತಿ ಇದೆ.
ಮತ್ತು ಕಷ್ಟ ಕಾಲದಲ್ಲಿ ಈಗ ಕೆಲವು ಸಂದರ್ಭದಲ್ಲಿ ಬರ್ತಾರೆ, ಮಗಳಿಗೆ ಮದುವೆ ಉಂಟು, ಹಾಗೆ ಹೀಗೆ ಉಂಟು, ನೋಡಿ ನಿಮ್ಮ ಏನಾದರೂ ಸ್ವಲ್ಪ ಭದ್ರತೆ ಅದಕ್ಕೆ ತನ್ನಿ, ಕೂಡಲೇ ಕೊಡುವ ಅಂತ ಹೇಳಿ ನಾವು ಅಂಥ ಸಂದರ್ಭದಲ್ಲಿ ಸ್ಪೆಷಲ್ ಕೇಸ್ ಮಾಡಿ ನಾವು ಕೆಲವು ಜನರ ಒಂದು ಹುಡುಗಿಯರಿಗೆ ಮದುವೆ ಮಾಡುವ ಸಂದರ್ಭದಲ್ಲಿ ಜನಗಳಿಗೆ ಸಹಾಯ ಮಾಡಿದ್ದೇವೆ.
ಅಂದರೆ ಒಂದು ಆ ವಿಶ್ವಾಸ ಅಲ್ಲಿ ಮುಖ್ಯವಾಗಿರ್ತದೆ ಅಂತ.
ವಿಶ್ವಾಸ, ಹೌದು ಹೌದು, ನಮ್ಮ ನಮ್ಮ ಹೌದು ಹೌದು ಹೌದು.
ಜೊತೆಗೆ ನಮ್ಮ ಊರಿನದ್ದೇ ಅನ್ನೋದು ಇನ್ನೊಂದು ಅಭಿಮಾನ ಇರ್ತದೆ.
ಏನಿದ್ರು ಜನಗಳು ಕಷ್ಟ ಬಂದರೆ ಅದು ಬಲ್ಲಾಳರ ಹತ್ರ ಮಾತಾಡಿದ್ರೆ ಆಗ್ತದೆ ಅಂತ ಆ ವಿಶ್ವಾಸ ನಾವು ಇಟ್ಕೊಂಡಿದ್ದೇವೆ. ಜನಗಳು ಅದಕ್ಕೆ ಒಂದು ಉತ್ತಮ ಸ್ಪಂದನೆ ಮಾಡ್ತಿದ್ದಾರೆ.
ಇನ್ನೊಂದೇನಂದ್ರೆ ಊರಲ್ಲೇ ಸಾಲ ತೆಗೆದು ನಾವು ಕಟ್ಟದೇ ಇದ್ರೆ ಊರಲ್ಲಿ ಹೋಗುದು ಹೇಗೆ ಅಂತ ಅದೊಂದು ತಲೆ ಬಿಸಿ ಇರ್ತದೆ ಅಲ್ರಿ.
ಹಾಗೆ ಅದೊಂದು ಇರ್ತದೆ. ಹೌದು,
ಈಗ ಸರ್, ನೀವು ರಾಜಕೀಯಕ್ಕೆ ಬಂದಾಗ ಹೇಗಿತ್ತು ಸರ್ ಪರಿಸ್ಥಿತಿ ಉಡುಪಿಯಲ್ಲಿ?
ರಾಜಕೀಯಕ್ಕೆ ಬಹಳ ಕಷ್ಟ ದಿನಗಳು ಆವಾಗ. ಡಾಕ್ಟರ್ VS ಆಚಾರ್ಯರು, ಸೋಮಶೇಖರ್ ಭಟ್ರು, ಗುಜ್ಜಾಡಿ ಅವರೆಲ್ಲ ಇದ್ದ ಸಂದರ್ಭದಲ್ಲಿ ಇಲ್ಲಿ ತೆಂಕುಪೇಟೆಯಲ್ಲಿ ಸಣ್ಣ ಆಫೀಸ್ ಇತ್ತು ಆವಾಗ. ಆ ಟೈಮಲ್ಲಿ ನಾವು ಜನಸಂಘ ಕಾಲದಲ್ಲಿ ರಾಜಕೀಯ ಬಂದದ್ದು. ನಾನು ಸ್ಟಾರ್ಟ್ ನನ್ನ ರಾಜಕೀಯವೇ ಜನಸಂಘ. ಅಲ್ಲಿಂದ ನಾವು ಸಂಘದ ಅದು ಸಾಧಾರಣ 73, 74 ಆ ಟೈಮಲ್ಲಿ ಸಣ್ಣದಿತ್ತು ನಾವು.
ಯಾವ ವರ್ಷ ಸರ್ ಅದು? 77. ಓ ಹ್ಞೂ.
ಆವಾಗಿಂದ ಜನಸಂಘ ಕಾಲದಿಂದ ನಾವು ಸಂಕಲ್ಪದಲ್ಲಿತ್ತು, ಅಲ್ಲಿ ಕೆಲಸ ಮಾಡಲಿಕ್ಕೆ ಶುರುವಾಯಿತು. ನಾವು ಅವಾಗೆಲ್ಲ ಈ ನಮೂನೆಯ ಒಂದು ರಾಜಕೀಯ ಇಲ್ಲ, ಒಳ್ಳೆಯ ಸಂಸ್ಥೆ BJPಯವರಂದರೆ
ಅದನ್ನ ರಾಜಕೀಯ ಅಂದ್ರೆ ಆಗ ಎಲ್ಲರಲ್ಲೂ ದೇಶದ ಬಗ್ಗೆ ಗಮನ ಇರ್ತಿತ್ತು, ಈಗ ನಮ್ಮ ಸ್ವಂತ ಗಮನಕ್ಕೆ ಜಾಸ್ತಿ.
ದೇಶದ ಬಗ್ಗೆ ಗಮನ ಇತ್ತು. ಮತ್ತು ವಿರೋಧ ಪಕ್ಷದವರು ನಮಗೆ ಗೌರವಿಸ್ತಿದ್ದರು, ಅಂದರೆ ಒಳ್ಳೆ ಅವರೆಲ್ಲ ಜನಸಂಘದವ್ರು ಮಾರ್ರೆ ಅಂತ ಹಾಗೆ ಒಂದು ಮರ್ಯಾದೆ ಇತ್ತು ನಮಗೆ, ಒಳ್ಳೆ ರೆಸ್ಪೆಕ್ಟ್ ಕೊಡ್ತಿದ್ರು ಜನ.
ಹಾಂ, ಅಂದ್ರೆ ಆ ಉದ್ದೇಶಗಳ ಬಗ್ಗೆ ಅವರಿಗೂ ಮಾಹಿತಿ ಇತ್ತು, ತಿಳುವಳಿಕೆ ಇತ್ತು.
ಉದ್ದೇಶಗಳು ಹೌದು ಹೌದು. ಪ್ರತಿ ಚುನಾವಣೆಯಲ್ಲಿ ನಾವು ಅದಾಗ MP ಬರಲಿ, MLA ಬರಲಿ, ಡಾಕ್ಟರ್ VS Achar candidate ಇಲ್ಲರೆ ಸೋಮಶೇಖರ್ ಅಷ್ಟೇ ಕ್ಯಾಂಡಿಡೇಟ್ ಸಮೇತ ನಮಗೆ ಅಭ್ಯರ್ಥಿಗಳು ಇಲ್ಲ ನಮ್ಮ ಹತ್ರ.
ಇಲ್ಲ
ಅಂದರೆ ನಾವು ಪ್ರತಿ ಬಾರಿ ಸೋಲಿದೆ,
ಅಲ್ಲ, ಸೋಲುದು ಮತ್ತೊಂದೇನೋ ಖರ್ಚು ಮಾಡ್ಲಿಕ್ಕೆ ಹಣವಿಲ್ಲ,
ಹಣ ಇಲ್ಲ. ಅವರ ಕಾಂಗ್ರೆಸ್ನ ಒಂದು ಇದರ ಎದುರಿನಲ್ಲಿ ನಮಗೆ ಸಾಧ್ಯವೇ ಇಲ್ಲ.
ಆದ್ರೆ ಒಂದು ಗುರಿ ಇತ್ತು ಅಂತ
ಆದರೂ ನಾವು ಹೋರಾಟ ಮಾಡ್ತೀವಿ, ಗುರಿ ಇತ್ತು. ಇವತ್ತಲ್ಲ ನಾಳೆ ನಾವು ಬಂದೇ ಬರ್ತೇವೆ.
ಬಂದೇ ಬರ್ತೇವೆ.
ನಾವು ಅಂದರೆ ಮೇಲಿಂದ ವಾಜಪೇಯಿ ಮತ್ತು LK Advani ಅವರನ್ನು ನಾವು ಬಹಳ ಗೌರವ ನೋಡ್ತಿತ್ತು.
ಅಡ್ವಾಣಿಯವರು,
ಅಂತ ವಾಜಪೇಯಿ ಅಂತ ಒಂದು ಧೀಮಂತ ನಾಯಕ, 2 MP ಇರುವಾಗಲೂ ಅವರು ಹೋರಾಟ ಮಾಡಿದ್ದಾರೆ. ನಾವು ಇಲ್ಲಿ ಹೋರಾಟ ಮಾಡಬೇಕು ಅಂತ ನಮ್ಮ ಒಂದು ಉದ್ದೇಶ. ಇವತ್ತಲ್ಲ ನಾಳೆ ನಾವು ಅಧಿಕಾರ ಬರ್ತೇವೆ ಅಂತ ಒಂದು ಉದ್ದೇಶ ಇತ್ತು ಆವಾಗ. ಹಾಗೆ ದೇವರು ನಡೆಸೆಲ್ಲ ಅಧಿಕಾರ ಬಂತು. ಆಮೇಲೆ ನಾವು ಸ್ವಲ್ಪ ರಾಜಕೀಯದಿಂದ ಹಿಂದೆ ಸರಿದೇವೆ. ಸಹಕಾರಿ ಕ್ಷೇತ್ರವನ್ನೇ
ನೀವು ಸಾಧಾರಣ ಸಹಕಾರಿ ಕ್ಷೇತ್ರಕ್ಕೆ ಬರುವ ಸಂದರ್ಭದಲ್ಲಿ BJP ಅಧಿಕಾರಕ್ಕೆ ಬಂದಿತ್ತ ಹೇಗೆ?
ಇಲ್ಲ, ಬಂದಿರಲಿಲ್ಲ.
ಬಂದಿಲ್ಲ.
ಆಮೇಲೆ ಬಂತು
ಹ್ಮ್.
ಅಧಿಕಾರಕ್ಕೆ ಬಂತು, ಸ್ಟೇಟ್ನಲ್ಲಿ ಬಂತು, ಸೆಂಟ್ರಲ್ನಲ್ಲಿ ಬಂತು. ಇವತ್ತು narendra modi ಅಂತ ಒಂದು ಒಳ್ಳೆಯ ನಾಯಕತ್ವ ಇದೆ ಉಂಟು. ಆದರೂ ನಾವು ಸ್ವಲ್ಪ ರಾಜಕೀಯದಿಂದ ಹಿಂದೆ ಬಂದಿದ್ದೇವೆ.
ರಾಜಕೀಯ ಯಾಕಂದ್ರೆ ನಿಮ್ಮ ಗಮನಗಳು ಸಹಕಾರಿ ಕ್ಷೇತ್ರದ ಜಾಸ್ತಿ ಇದ್ದೆ.
ಸಹಕಾರಿ ಕ್ಷೇತ್ರದಲ್ಲಿ ಎಲ್ಲ ರಾಜಕೀಯ ಒಟ್ಟಾಗಿ ನಾವು ಸಹಕಾರಿ ಕ್ಷೇತ್ರದಲ್ಲಿ ಇರುವಾಗ ನಮಗೆ ಕಾಂಗ್ರೆಸ್ BJP ಹಾಗೇನಿಲ್ಲ. ನಾವು ಒಂದು ಸಂಸ್ಥೆಯಲ್ಲಿ TAPMC ಸಂಸ್ಥೆ.
ಅದೇ ಸಹಕಾರಿ ಕ್ಷೇತ್ರಕ್ಕೆ ಬಂದಾಗ ನಾವು ಪಕ್ಷಗಳಾಗಲಿ ರಾಜಕೀಯವನ್ನು ಮಾಡಲಿಕ್ಕೆ ಆಗುವುದಿಲ್ಲ.
ಮಾಡಲಿಲ್ಲ, ಇಲ್ಲ,
ಯಾಕೆಂದ್ರೆ ಅದು ಸಹಕಾರಿ ಇರುವುದು ಎಲ್ಲರಿಗೂ ಬೇಕಾಗಿ.
ಎಲ್ಲರಿಗೂ ಬೇಕಾಗಿ. ಹಾಗೆ ಪಕ್ಷದವರು ಇರ್ತಾರೆ.
ಅಲ್ಲಿ ಎಲ್ಲ ಪಕ್ಷದವರು ಬರ್ತಾರೆ, ಎಲ್ಲ ಧರ್ಮದವರು ಎಲ್ಲರೂ ಬರ್ತಾರೆ.
ಹೌದು
ಊರು ಅಂತ ಹೇಳುವಾಗ ಒಂದು ಊರಿಗೆ ಸಂಬಂಧಪಟ್ಟ ಒಂದು ಕೋಆಪರೇಟಿವ್ ಸೊಸೈಟಿ ಅಂತ ಅಂದಾಗ ಒಂದಷ್ಟು ಜವಾಬ್ದಾರಿಗಳು ಜಾಸ್ತಿ ಇರ್ತದೆ ಸರ್.
ಹೌದು ಹೌದು
ಸರ್, ಈಗ ಈ ದಕ್ಷಿಣಕನ್ನಡ ಜಿಲ್ಲಾ ಸಹಕಾರಿ ಬ್ಯಾಂಕ್ ಇದೆ, ನಿಮ್ಮ ಕಳೆದ ಎಷ್ಟೋ ವರ್ಷಗಳಿಂದ ನಿಮಗೆ ಅಲ್ಲೊಂದು ವಿಶೇಷ ಮನ್ನಣೆ ಸಿಕ್ಕಿದೆ. ಈ ಬಗ್ಗೆ ಏನು ಹೇಳ್ತೀರಿ ಸರ್? ನಿಮ್ಗೆ ಅಂದರೆ ಈಗ ನಾಳ್ದೀಗ ಒಂದು ಏನು ಉತ್ತಮ ಸಹಕಾರಿ ಬ್ಯಾಂಕ್ ಅನ್ನುವಂಥ ಪ್ರಶಸ್ತಿಯನ್ನು ಪಡ್ಕೊಂಡ್ರಿ, ಜೊತೆಗೆ ಈಗ ಬೇರೆ ಬ್ಯಾಂಕುಗಳು ಕೂಡ ಸಾಕಷ್ಟು ಅದಕ್ಕೆ ಪೈಪೋಟಿಯನ್ನು ಕೊಡ್ತಾ ಇದ್ದಾವೆ.
ಹೌದು ಹೌದು.
ಸೊ ಅದರಿಂದ ಬೇರೆ ವ್ಯವಹಾರಗಳು ಹೇಗೆ ಮಾಡಿದ್ರಿ ಸರ್ ನೀವು? ಒಂದು ಹುದ್ದೆ ಈ ಥರ ಸ್ಪೆಷಲ್ ಏನಾದರೂ ಮಾಡಿದ್ರಾ ನಿಮ್ಮ ಬ್ಯಾಂಕ್ಗಳಲ್ಲಿ, ಅಥವಾ ಯಾರಿಗಾದ್ರೂ ಅನುಕೂಲ, ವಿದ್ಯಾರ್ಥಿಗಳಿಗಿರ್ಬೋದು, ಬೇರೆಯವರಿಗೆ ಅನುಕೂಲ ಆಗುವಂಥದ್ದು?
ಪ್ರತಿ ವರ್ಷ ನಾವು ಮಹಾಸಭೆಯಲ್ಲಿ ವಿದ್ಯಾರ್ಥಿಗಳಿಗೆ ಗೌರವಧನ ಕೊಡ್ತೇವೆ. ಅದು ಮೊದಲು ನಾವೊಂದು ಅದಕ್ಕೆ ಇಷ್ಟೇ ಅಂಕ ಇಷ್ಟೇ ಅಂಕ ಇರಬೇಕಂತ ಇತ್ತು ಮಾನದಂಡ. ಈಗ ಹಾಗೆಲ್ಲ ಕಲಿಯುವ ವಿದ್ಯಾರ್ಥಿಗಳು ಸದಸ್ಯರ ಮಕ್ಕಳಿಗೆ ಯಾರು ಅರ್ಜಿ ಹಾಕಿದ್ರು ಈಗ 70, 80, 100 ಜನ ಮಕ್ಕಳು ಬರ್ತಾರೆ ಕೆಲವೆಲ್ಲ, ಕೊಡ್ತೇವೆ ನಾವು.
ಅಂದರೆ ಸದಸ್ಯರ ಮಕ್ಕಳಿಗೆ ಮಾತ್ರ? ಓಕೆ,
ಯಾರು ಅರ್ಜಿ ಹಾಕಿದವರಿಗೆ ಕೊಡ್ತೇವೆ ಒಂದನೇ. ಎರಡನೇ, ನಮ್ಮ ಸಂಸ್ಥೆಯಲ್ಲಿ ನಮ್ಮ ಸದಸ್ಯರು ಯಾರು ತೀರಿಕೊಂಡಾಗ ಅಂತ್ಯಕ್ರಿಯೆ ಮಾಡುವುದು ಬಹಳ ಕಷ್ಟ ಇರ್ತದೆ ಕೆಲವರಿಗೆಲ್ಲ. ಅಂಥ ಸಂದರ್ಭದಲ್ಲಿ ನಮ್ಮ ಸಂಸ್ಥೆಯಿಂದ ನಾವು ಒಂದು ಸಣ್ಣ ಅಮೌಂಟ್ ಅವರ ಅಂತ್ಯಕ್ರಿಯೆ ದಿವಸಕ್ಕೆ ಅಂತೇಳಿ ನಾವೊಂದು ಖರ್ಚಿಗೆ ಅಂತ ಕೊಡ್ತೇವೆ ನಮ್ಮ ಸದಸ್ಯರಿಗೆ.
ಏನು
ಹಾಗೆ ನಮಗೆ ಸಾರ್ವಜನಿಕ ಸಂಘ ಸಂಸ್ಥೆಗಳು ಹಲವಾರು ಬರ್ತದೆ ನಮ್ಮಲ್ಲಿ ದೇಣಿಗೆಗೆ ಸಹಾಯ ಮಾಡಿ, ಅದರಿಂದ ಕೂಡ ನಾವು ಊರು ಮನೆಯಲ್ಲಿ ನಮ್ಮ ಲಿಮಿಟಿಗೆ ಬಂದ ಎಲ್ಲ ಸಂಸ್ಥೆಗಳು ನಾವು ಸಹಾಯ ಮಾಡ್ತೇವೆ. ಸರ್ಕಾರಿ ಶಾಲೆಗಳಲ್ಲಿ ಇವತ್ತು ಬಹಳ ಕಷ್ಟದಲ್ಲಿದೆ.
ತುಂಬ ಕಷ್ಟ ಇದೆ.
ಅಂಥ ಶಾಲೆಗಳಿಗೆ ನಾವು ಹಲವಾರು ಕಂಪ್ಯೂಟರ್ ಆಗಲಿ, ಊಟದ ತಟ್ಟೆ ಆಗಲಿ, ಸ್ಟ್ಯಾಂಡ್ ಆಗಲಿ, ನೆಲಕ್ಕೆ ಗ್ರಾನೈಟ್ ಹಾಕೋ ಕೆಲಸ ಆಗಲಿ, ಅಂದರೆ ಎಲ್ಲ ಕಟ್ಟಡ ಕಟ್ಟುವಾಗ ರೂಮ್ ಒಂದು ಆಗಲಿ ಅಂತ ಎಲ್ಲ ತುಂಬ ಸರ್ಕಾರಿ ಶಾಲೆಗಳು ಯಾವುದು ಬಂದ ಎಲ್ಲದಕ್ಕೂ ನಾವು ನಮ್ಮ ಸಂಸ್ಥೆಯಿಂದ ಲಾಭದಲ್ಲಿ ಒಂದು 5-10% ನಾವು ಸಾರ್ವಜನಿಕ ಉಪಯೋಗಕ್ಕಿಂತಲೇ ತೆಗೆದಿರ್ತೇವೆ ಪ್ರತಿ ವರ್ಷ. ಅದು ಸಾರ್ವಜನಿಕರಿಗೆ ಹೋಗ್ತದೆ. ಅಲ್ಲ, ಆರೋಗ್ಯದಲ್ಲಿ ಕೆಲವರಿಗೆಲ್ಲ ಇದ್ದಾಗ ತೊಂದರೆ ಆದಾಗ ಮೆಡಿಸಿನಿಗೆ ದುಡ್ಡಿರೋದಿಲ್ಲ, ಅಂಥವರೆಲ್ಲ ಬರ್ತಾರೆ ಪಾಪದವರು, ಎಲ್ಲ ನಮ್ಮ ಸಹಾಯ ಮಾಡ್ತೇವೆ ನಾವು.
ಓಕೆ,
ಹಾಗೆ ಸಹಕಾರಿ ಕ್ಷೇತ್ರದಲ್ಲಿ ಅದಕ್ಕೆಲ್ಲ ನಮಗೆ ಒಂದು ಅವಕಾಶ ಉಂಟು.
ಈಗ ಬೇರೆ ಬ್ಯಾಂಕ್ಗಳಲ್ಲೂ ಈ ಥರ ಇದೆಯಾ ಸರ್? ಅಲ್ಲ ನೀವು ಇದನ್ನು ಬೇರೆ?
ಎಲ್ಲ ಬ್ಯಾಂಕಲ್ಲಿ ಉಂಟು. ನಮಗೆ ನಮ್ಮ ನೋಡುವ ದೃಷ್ಟಿ ಉದಾರವಾಗಿರಬೇಕು, ಪ್ರಾಮಾಣಿಕವಾಗಿರಬೇಕು. ನಮ್ಮ ಸಹಕಾರಿ ಕ್ಷೇತ್ರದಲ್ಲಿ ಬೆಳಿಬೇಕಾದರೆ ನಮ್ಮ ಕೈ ಶುದ್ಧ ಇರಬೇಕು, ಬಾಯಿ ಶುದ್ಧ ಇರಬೇಕು. ಅದರಲ್ಲಿ ಸಹಕಾರಿ ಸಂಸ್ಥೆಯಲ್ಲಿ ನಾವು ಬೆಳೀಲಿಕ್ಕಾಗ್ತದೆ. ಅದು ಬಿಟ್ಟು ನಾವು ಸಹಕಾರಿ ಸಂಸ್ಥೆಯಲ್ಲಿ ನನಗೇನು ಲಾಭ ಉಂಟು ಅಂತ ನೋಡೋದಲ್ಲ, ಸಂಸ್ಥೆಗೆ ನಾನೇನು ಮಾಡಿದ್ದೇನೆ ಅಂತ ಒಂದು ನಮ್ಮ ಉದ್ದೇಶ.
ಖಂಡಿತ
ಆದ ಕಾರಣ ನಮಗೆ ಸಹಕಾರಿ ಸಂಸ್ಥೆಯಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡಿದರೆ ಎಷ್ಟು ತನಕ ಸಹ ಬೆಳೀಲಿಕ್ಕೆ ಸಾಧ್ಯ ಉಂಟು.
ಖಂಡಿತ.
ಹಾಗೆ ಅಂತ ನನ್ನ ಒಂದು ಉದ್ದೇಶ.
ಈಗ ನಾಳ್ದಿಗೆ 21ನೇ ತಾರೀಕು ಅಂದರೆ ನಿಮ್ಮನ್ನು ವಿಶೇಷವಾಗಿ ಊರಿನ ಜನ ಗೌರವಿಸ್ತಾರೆ.
ಹೌದು,
ಹತ್ತೂರ ಸನ್ಮಾನಕ್ಕಿಂತ ಹುಟ್ಟೂರ ಸನ್ಮಾನ ದೊಡ್ಡದು ಅಂತ ಈ ಸಂದರ್ಭದಲ್ಲಿ ಏನು ಅನಿಸ್ತದೆ ಸರ್?
ಹುಟ್ಟೂರು ಸನ್ಮಾನ. ಹೌದು, ಆ ಸಂದರ್ಭದಲ್ಲಿ ನಮಗೆ ಅಂದರೆ ಸಾರ್ವಜನಿಕವಾಗಿ ಕೆಲವು ಪ್ರಚಾರಕ್ಕೆ ನಾನು ಭಾಳ ಹಿಂದೆ, ನಾನು ಅದಕ್ಕೆಲ್ಲ ಬೇಡ ಮಾರ ಯಾಕೆ ಅಂತಾರೆ. ಇಲ್ಲಾದರೂ ನಮ್ಮ ಊರಿನ ನಗರಸಭಾ ಸದಸ್ಯರ ನೇತೃತ್ವದಲ್ಲಿ ಹಲವಾರು ಜನ ಸೇರಿಕೊಂಡು ಅದಕ್ಕೆ ಒಂದು ಕಮಿಟಿ ಎಲ್ಲ ಮಾಡಿದ್ದಾರೆ. ಅದು ಇಲ್ಲ ಇಲ್ಲ ನಿಮ್ಮನ್ನು ಸನ್ಮಾನ ಮಾಡಲೇಬೇಕು, ಊರಿಗೆ ನೀವು ಒಂದು ಒಳ್ಳೆಯ ಹೆಸರು ತಂದಿದ್ದೀರಿ, ಇವತ್ತು ಸಹಕಾರಿ ರತ್ನ ಬಂದಿದೆ ನಿಮಗೆ, ಅದು ನಮಗೆ ಹೆಮ್ಮೆಯ ಸಂಗತಿ. ಅದು ನಮ್ಮ ಪಕ್ಷ ರಾಜಕೀಯ ಪ್ರಶ್ನೆ ಇಲ್ಲ. ಅಲ್ಲಿ ಸಿದ್ದರಾಮಯ್ಯರಿಂದ ನಾನು ಬಾಗಲಕೋಟೆಯಲ್ಲಿ ಮೊನ್ನೆ 17 ತಾರೀಕಿಗೆ ಸಹಕಾರಿ ರತ್ನ ಪ್ರಶಸ್ತಿ ತಗೊಂಡೆ. ಆ ನಂತರ ಎಲ್ಲರೂ ತುಂಬ ದಿಕ್ಕಲ್ಲಿ ನನಗೆ ಕರೆದು ಸನ್ಮಾನ ಎಲ್ಲ ಮಾಡಿದರು. ಮಹಾಲಕ್ಷ್ಮಿ ಬ್ಯಾಂಕಲ್ಲಿ, ಬೇರೆ ಬೇರೆ ಬ್ಯಾಂಕಲ್ಲಿ ನನ್ನ ಕರೆದು ಸನ್ಮಾನ ಮಾಡಿದರು. ನಮ್ಮ ಊರಿನಲ್ಲಿ ಹೇಳಿದರು ಅದು ಸಾರ್ವಜನಿಕವಾಗಿ ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡಬೇಕು, ಇದರ ಪ್ರಚಾರ ಸಿಗಬೇಕು, ಮುಂದೆ ಇದೇ ನಿಮಗೆ ನಿಮ್ಮ ಒಂದು ಇದೇ ಮುಂದಿನವರಿಗೆ ಆದರ್ಶವಾಗಿ ಆಗಬೇಕು.
ಆದರ್ಶವಾಗಿಟ್ಟುಕೊಂಡು
ಸಹಕಾರಿ ಕ್ಷೇತ್ರದಲ್ಲಿ ಪ್ರಾಮಾಣಿಕ ಕೆಲಸ ಮಾಡಿದರೆ ಜನ ನಮ್ಮನ್ನು ಹೇಗೆ ಗೌರವಿಸ್ತಾರೆ ಅಂತ ಒಂದು
ಒಬ್ಬರಿಗೆ ಗೌರವ ಅರ್ಪಣೆ ಮಾಡೋದು ಎರಡೇ ಉದ್ದೇಶಕ್ಕೆ.
ಹೌದು ಕೊಡಬೇಕು
ಒಂದು, ಅವರಿಗೆ ಗೌರವ ಕೊಡಬೇಕು, ಇನ್ನೊಂದು ಅದನ್ನ ನೋಡಿ ಬೇರೆಯವರು ಸ್ವಲ್ಪ ಪ್ರೇರಣೆ ಮಾಡ್ಕೊಳ್ಳೋದು ಮಾಡಿದ್ದಾರೆ.
ಮಾಡಬೇಕು ಅಂತ ಒಂದು ಉದ್ದೇಶದಲ್ಲಿ ಮಾಡಿದ್ದಾರೆ. ಕಡೆಗೆ ನಾನು ಆಯಿತು ಅಂದರೆ ಊರಿನವರ ಒಂದು ಆ ಪ್ರೀತಿಗೆ ನಾವು ಕಡಾಕಡಿ ಆಗುದಿಲ್ಲ ಅಂತ ಹೇಳಲಿಕ್ಕೆ ಆಗುದಿಲ್ಲ.
ಯಾವತ್ತು ಖಂಡಿತವಾಗಿ ಒಳ್ಳೆ ಮನಸ್ಸಿನಿಂದ ನಿಮ್ಮ ಮೇಲಿನ ಅಭಿಮಾನದಿಂದ ಕೊಡ್ತಾ ಇದ್ದಾರೆ.
ಹೌದು ಹೌದು ಹೌದು
ಅದು ಮತ್ತೊಮ್ಮೆ ನಿಮಗೂ ಹೆಮ್ಮೆ ಅನಿಸ್ಬೋದು.
ಹೌದು
ಯಾಕಂದ್ರೆ ಎಲ್ಲ ಕಡೆ ಆದ್ರೂ ಕೂಡ ಊರಲ್ಲಿ ಆದಾಗ ಅದರ ಒಂದು ಅನುಭವ ಬೇರೆ ಅಂತ.
ಹೌದು ಹೌದು. ನಮ್ಮ ಊರಿನಲ್ಲಿ ನಮಗೆ ಒಂದು ಪ್ರಶಸ್ತಿ, ಒಂದು ಸನ್ಮಾನ ಅಂತ ಹೇಳುವಾಗ ನಮಗೆ ಅದು ಹುಟ್ಟೂರ ಸನ್ಮಾನ.
ಎಲ್ಲೋ ನಾರಾಯಣ್ ಬಲ್ಲಾಳ್ ಅವರಿಗೆ ಇಷ್ಟು ಸುದೀರ್ಘವಾದಂಥ ಪಯಣದಲ್ಲಿ ಒಂದು ಸಂತೃಪ್ತಿ ಬರಲಿಕ್ಕೆ ಸಾಧ್ಯತೆ ಇದೆ.
ಹೌದು ಹೌದು
ಆಗಲಿ, ನಾನು ಇಷ್ಟು ವರ್ಷ ನಾನು ಈ ಕ್ಷೇತ್ರದಲ್ಲಿ ಇದ್ದದ್ದಕ್ಕೆ, ನನ್ನಿಂದ ಆದದನ್ನು ಮಾಡಿದ್ದಕ್ಕೆ ಜನ ಅದನ್ನು ನೆನಪಿಟ್ಟುಕೊಂಡಿದ್ದಾರೆ ಅಂತ.
ಹೌದು ಮಾಡಿದ್ದೇನೆ. ಹೌದು ಹೌದು.
ಖಂಡಿತವಾಗಿ ಸರಿ, ಊರಿನ ಕಾರ್ಯಕ್ರಮ ಆಗಲಿ ಅಥವಾ ಇಂಥ ಒಂದು ಗೌರವ ಅರ್ಪಣೆಗಳು ಖಂಡಿತವಾಗ್ಲೂ ಅದ್ಭುತವೇ ಸರಿ, ಯಾವತ್ತಿಗೂ ನೆನಪಿನಲ್ಲಿ ಉಳಿದುಕೊಳ್ಳುವಂಥದ್ದು. ನಿಮ್ಮ ಫ್ಯಾಮಿಲಿ ಬಗ್ಗೆ ಹೇಳಿ ಸರ್.
ಫ್ಯಾಮಿಲಿ ನನಗೆ ನನ್ನ ಹೆಂಡತಿ ನಾಗರತ್ನ ಬಲ್ಲಾಳ್ ಅಂತ, ನನಗೆ ಇಬ್ಬರು ಗಂಡು ಮಕ್ಕಳು ಮಾತ್ರ. ಒಬ್ಬ ಪ್ರಶಾಂತ್ ಅಂತ, ಅವನು ರೋಬೋಸಾಫ್ಟ್ನಲ್ಲಿ ಅಕೌಂಟೆಂಟ್ ಆಗಿದ್ದಾನೆ. ಇನ್ನೊಬ್ಬ ಪ್ರವೀಣ್ ಅಂತ, ಅವನು ಬಡಗುಬೆಟ್ಟು ಕೋಆಪರೇಟಿವಲ್ಲಿ ಸಿಟಿ ಬ್ರ್ಯಾಂಚಲ್ಲಿ ಮ್ಯಾನೇಜರ್ ಆಗಿದ್ದಾನೆ.
ಓಕೆ
ದೊಡ್ಡವನ ಹೆಂಡತಿ ರುಕ್ಮಿಣಿ ಅಂತ, ಅವಳು ಬಂಟಕಲ್ ಇಂಜಿನಿಯರಿಂಗ್ ಕಾಲೇಜಲ್ಲಿ ಲೆಕ್ಚರ್ ಆಗಿದ್ದಾಳೆ.
okay
ಸಣ್ಣವನ ಹೆಂಡತಿ B.Ed ಮಾಡ್ತಿದ್ದಾಳೆ ಈಗ.
okay,
ಹಾಗೆ ಅವರಿಗೆ ಇಬ್ಬರಿಗೂ ಒಂದೊಂದು ಎರಡು, ದೊಡ್ಡವನಿಗೆ ಎರಡು ಹೆಣ್ಣು ಮಗು, ಸಣ್ಣವನಿಗೆ ಒಂದು ಹೆಣ್ಣು ಮಗು, ಒಟ್ಟಿಗೆ ಜೋಡು ಕುಟುಂಬವಾಗಿ ಇವತ್ತು ಒಂದೇ ಮನೆಯಲ್ಲಿ ಇದ್ದೇವೆ, ಅವಿಭಕ್ತ ಕುಟುಂಬ ಒಟ್ಟಿಗೆ ಇದ್ದೇವೆ.
great. ಅವಿಭಕ್ತ ಕುಟುಂಬ ಆಗಿ ಬಹುಶಃ ಅದರಲ್ಲೂ ಸಹಕಾರಿ ತತ್ವ ನೀವು ಅಪ್ಲೈ ಮಾಡಿದ್ದೀರಿ.
ಹೌದು
ಅದು ನಿಮ್ಮ ಮನೆಯವರೆಲ್ಲ ಅದು ಸಹಕಾರಿ ತತ್ವಕ್ಕೆ ಒಪ್ಕೊಂಡಿದ್ದಾರೆ ಅಂತ ಆಯಿತು.
ಹೌದು ಹೌದು ಹೌದು
ಒಟ್ಟಾರೆಯಾಗಿ ಏನಂದ್ರೆ ನಮ್ಮ ಒಬ್ರಿಗೊಬ್ರು ಅಂತ ಹೇಳುವಂಥ ಮಾತು ಬಹುಶಃ ಸಹಕಾರಿ ತತ್ವಕ್ಕೆ ಅನ್ವಯವಾಗೋದು.
ಹೌದು ಹೌದು ಹೌದು
ಸಹಕಾರ ರತ್ನ ಪ್ರಶಸ್ತಿಯನ್ನು ಪಡ್ಕೊಂಡ ಮೇಲೆ ಬಹುಶಃ ಅದನ್ನೆಲ್ಲ ಜೀವನದಲ್ಲಿ ನೀವು ಅಳವಡಿಸಿಕೊಂಡಿದ್ದಕ್ಕೆ ನೀವು ಆ ಪ್ರಶಸ್ತಿಗೆ ಭಾಜನರಾಗಿದ್ದೀನಿ ಅಂತ ಅಂದುಕೊಳ್ತೇನೆ ಸರ್.
ಹೌದು ಹೌದು.
ಈ ಸಹಕಾರಿ ಕ್ಷೇತ್ರ ಬಿಟ್ಟು ಬೇರೆ ಯಾವ ಸಂಘ ಸಂಸ್ಥೆಗಳಲ್ಲಿ ನೀವು ತೊಡಗಿಸಿಕೊಂಡಿದ್ದೀರಿ?
ನಾನು ಕೊಡವೂರು ಶಂಕರನಾರಾಯಣ ದೇವಸ್ಥಾನದಲ್ಲಿ ಹಲವಾರು ವರ್ಷ ನಾನು ಫ್ರೀ ಸರ್ವಿಸ್ ಮಾಡಿದ್ದೇನೆ.
ಓಕೆ,
ಆಮೇಲೆ ಕೊಡವೂರು ಯಕ್ಷಗಾನ ಸಹ ನಮ್ಮ ಸಂಘ ಇತ್ತು, ಅದರಲ್ಲಿಯೂ ನಾವು ಎಲ್ಲ ಮಾಡಿದ್ದೇವೆ. ನಾಟಕ ಮಂಡಳಿ ಇತ್ತು, ಶಂಕರನಾರಾಯಣ ನಾಟಕ ಮಂಡಳಿಯಿಂದ ನಮ್ಮ ಭಾಸ್ಕರ ಭಟ್ರು, ಕೃಷ್ಣಮೂರ್ತಿ ಅಂತ ಹಿರಿಯರಿದ್ದರು.
ಬಹಳ ಹಳೆಯದು ನಾಟಕ.
ಹೌದು ಹೌದು. ಪೌರಾಣಿಕ ನಾಟಕ ಆವಾಗ ಇಲ್ಲಿ ಯಾರು ಮಾಡೋರಿಲ್ಲ. ನಾವು ಕಾರ್ಕಳ, ಕುಂದಾಪುರ, ಗಣೇಶೋತ್ಸವ ಅದು ಇದೆಲ್ಲ ತುಂಬ ಕಾರ್ಯಕ್ರಮ ಮಾಡಿದ್ದೇವೆ. ಅದೇ ಸ್ವಲ್ಪ ಸಮಯ ನಾನು ನನ್ನ ಸೇವೆ ಸಲ್ಲಿಸಿದ್ದೇನೆ. ಆಮೇಲೆ ರಾಜಕೀಯವಾಗಿ ನಾನು malpe ಮಂಡಲ ಪಂಚಾಯತ್ನಲ್ಲಿ ಒಂದು 5 ವರ್ಷ ಸದಸ್ಯನಾಗಿದ್ದೆ. ಆ ಸಮಯದಲ್ಲಿ ತುಂಬ ಒಂದು ಈ ಸಂಧ್ಯಾ ಸುರಕ್ಷಾ ಮತ್ತು ಅಂಗವಿಕಲರ ಸರ್ಕಾರದಿಂದ ಬರುವ ಹಣ ಅದೆಲ್ಲ ತುಂಬ ಜನಕ್ಕೊಂದು ನನ್ನ ಸ್ವಂತ ಕೈಯಲ್ಲಿ ಖರ್ಚು ಮಾಡಿಕೊಂಡು ಅವರನ್ನು ಡಾಕ್ಟರ್ ಸರ್ಟಿಫಿಕೇಟ್ ಅದೆಲ್ಲ ಮಾಡಿಕೊಟ್ಟಿದ್ದೇನೆ. ಅದು ಜನಗಳು ಇವತ್ತಿಗೂ ನನ್ನನ್ನು ನೆನಪಿಟ್ಟುಕೊಂಡಿದ್ದಾರೆ.
ಬಹುಶಃ ಸರ್, ಈಗ ನನಗೆ ಹಿಂದೆ ನಿಮ್ಮ ಆರಂಭದ ಕಾಲವನ್ನು ನೀವು ಗಮನಿಸಿದರೆ ಈ ಪಂಚಾಯತ್ಗಳಿಗೆ, ಗ್ರಾಮ ಪಂಚಾಯತ್ಗಳಿಗೆ ರಾಜಕೀಯ ಎಂಟ್ರಿ ಆಗ್ತಿರ್ಲಿಲ್ಲ ಆಗ. ಬಹುಶಃ ಎಲ್ಲೋ ಬೆಂಬಲ ಇರ್ತಿತ್ತು ವಿನಃ ಇಷ್ಟರವರೆಗೆ ಈಗಿರುವ ಹಾಗೆ ಇರಲಿ.
ಇತ್ತು, ಹೌದು, ಇರ್ತಿತ್ತು, ಹೌದು ಹೌದು, ಇಷ್ಟ ಹಾಗೆ ಇರಲಿಲ್ಲ.
ಯಾಕಂದ್ರೆ ಜನ ಒಂದು ಒಬ್ಬ ವ್ಯಕ್ತಿಯನ್ನ ಆಯ್ಕೆ ಮಾಡಿಕೊಳ್ತಾ ಇದ್ರು ಆಗ, ಪಕ್ಷವನ್ನಲ್ಲ.
ಹೌದು ಹೌದು
ಆದ್ರಿಂದ ಏನಾಗೈತೆ, ಅವರು ಒಳ್ಳೆ ಮನುಷ್ಯ, ಅವ್ರು ಆಗ್ಬೋದು ಅನ್ನೋ ಒಂದು ದೃಷ್ಟಿ ಎಲ್ಲರ ಇರ್ತಿತ್ತು.
ಹೌದು,
ಈಗ ಬದಲಾಗಿ ಬದಲಾಗಿ ಪಕ್ಷಕ್ಕೆ ಮುಟ್ಟಿದೆ ಒಟ್ಟಾರೆ.
ಪಕ್ಷಕ್ಕೆ, ಹೌದು
ಆದ್ರೆ ಆಗಿನ ಕಾಲದಲ್ಲೂ ಕೂಡ ಯಾರು ಚುನಾಯಿತನಾಗ್ತಾನೆ ಅವನಿಗೊಂದು ಅದ್ಭುತ ಜವಾಬ್ದಾರಿ ಕೂಡ ಇರ್ತಿತ್ತು. ಯಾರಿಗಾದ್ರೂ ಏನಾದ್ರೂ ಆದ್ರೂ ಹೋಗ್ಬೇಕು, ನನ್ನ ವಾರ್ಡ್ ಮೆಂಬರ್ಗಳವರು,
ಹೌದು, ಹಾಗೆ ಇತ್ತು ನಮ್ಮಲ್ಲಿ. ತುಂಬ ಅಂದರೆ ಈ ಸರ್ಕಾರಿ ನಿವೇಶನ ಕೊಟ್ಟ ಜಾಗ ಅಲ್ಲ, ಹಕ್ಕುಪತ್ರ ಇಲ್ಲ ಇಲ್ಲ. ನನ್ನ ಹೋರಾಟ ಇದ್ದೇ ಅಷ್ಟೇ, ಅವರಿಗೆಲ್ಲ ಹಕ್ಕುಪತ್ರ ಮಾಡಿಕೊಡಬೇಕು.
ಓ
ಹಾಗೆಂತ ಒಂದು 30-40 ಜನಕ್ಕೆ ಹಕ್ಕುಪತ್ರ ಎಲ್ಲ ಆ ಸಂದರ್ಭದಲ್ಲಿ ನಾನು ಮಾಡಿಕೊಟ್ಟಿದ್ದೇನೆ, ಮನೆ ಬೆಳಗಿದ್ದೇನೆ.
ಅವರ ಮನೆಯ ಬೆಳಕನ್ನು ನೀವು ಬೆಳಗಿಸಿದಿರಿ.
ಹೌದು ಹೌದು. ಮತ್ತು ಇಟ್ಕೊಂಡಿದ್ದಾರೆ ಖಂಡಿತ.
ಇವತ್ತಿಗೆ ಅವರು ನೆನಪಿಟ್ಟುಕೊಳ್ಬೋದು, ಯಾವತ್ತಿಗೂ ನೆನಪಿಟ್ಟುಕೊಳ್ಳ.
ಇವತ್ತಿಗೂ ಯಾರು ಹೋದರೂ ಅದನ್ನು ಹೇಳ್ತಾರೆ ಅವರು, ಬಲ್ಲಾಳರು ಒಂದು ಇರುವಾಗ ನಮಗೆ ಹೀಗೆ ಮಾಡಿಕೊಡ್ತಾರೆ, ಹಾಗೆ ಮಾಡಿಕೊಡ್ತಾರೆ, ಇವತ್ತು ಹೇಳ್ತಾರೆ ಜನ.
ಬಹುಶಃ ಒಬ್ಬ ವ್ಯಕ್ತಿಗೆ ಸರ್ ಜೀವನದಲ್ಲಿ ಅದೇನು ಸೌಭಾಗ್ಯ ಅಂತ ಗೊತ್ತಿಲ್ಲ, ಒಂದು ಜನರ ಸೇವೆ ಮಾಡಲಿಕ್ಕೆ ಸಿಗೋದು.
ಹೌದು
ಆದರೆ ಅದರಲ್ಲಿ ಉಳಿಸಿಕೊಂಡವರು ಮಾತ್ರ ಬಹಳ ಕಡಿಮೆ.
ಹೌದು
ಯಾವುದು ಅದಕ್ಕೇ ಜೀವನವನ್ನು ಮುಡಿಪಾಗಿಟ್ಟುಕೊಂಡ್ರು ಅಥವಾ ತನ್ನ ಜವಾಬ್ದಾರಿಯನ್ನು ನನಗೇನು ಈ ಒಂದು ಯೋಗ ಸಿಕ್ಕಿದೆ ಅಂತ ತಿಳ್ಕೊಂಡು ಕೆಲಸ ಮಾಡೋರು ಬಹಳ ಕಡಿಮೆ.
ಹೌದು,
ಅಂತಾಗಿದ್ದವರು ಖಂಡಿತವಾಗ್ಲೂ ಶಾಶ್ವತವಾಗಿ ನೆಲೆ ನಿಲ್ತಾರೆ. ಈ ಕಾರಣದಿಂದಲೇ ನಿಮ್ಮನ್ನು ಊರಿನ ಜನ, ಬಹುಶಃ ನಾಳೆ ನೀವು ಹಕ್ಕುಪತ್ರ ಯಾರಿಗೆಲ್ಲ ಮಾಡಿಸಿಕೊಟ್ಟಿದ್ರಿ, ಸಂಧ್ಯಾ ಸುರಕ್ಷೆ ಮಾಡಿ, ಅವರೆಲ್ಲ ಖಂಡಿತ ನಾಳೆ ಬಂದು ಅವರ ಗೌರವವನ್ನು ಖಂಡಿತ ನಿಮಗೆ ಅರ್ಪಣೆ ಮಾಡಬಹುದು ಅನ್ನೇ.
ಬರ್ತಾರೆ ಬರ್ತಾರೆ, ಖಂಡಿತ ಮಾಡ್ತಾರೆ ಮಾಡ್ತಾರೆ.
ಹೊಸದಾಗಿ ಯುವ ಜನಾಂಗಕ್ಕೆ ಸಹಕಾರಿ ತತ್ವ ಎಷ್ಟು ಅಗತ್ಯ ಅಂತ ಹೇಳ್ತೀರಿ ಸರ್?
ಯುವಜನಕರು ತುಂಬ ಜನ ಈಗ ಈ ಸಹಕಾರಿ ಕ್ಷೇತ್ರಕ್ಕೆ ಬರಬೇಕಂತ ನನ್ನ ಈಗ ನಾವು ಎಲ್ಲಿ ನೋಡಿದರು ಸ್ವಲ್ಪ ನಮ್ಮಂಥ ಏಜ್ ಆದವರೇ ಸಹಕಾರಿ ಕ್ಷೇತ್ರದಲ್ಲಿದ್ದಾರೆ.
ಹಾಂ, ಅದಕ್ಕೆ ಕೇಳಿದ್ವಿ.
ಯುವಜನ ತೊಡಗಿಸಿಕೊಳ್ಬೇಕು ಅಂದರೆ ಪ್ರಾಮಾಣಿಕವಾಗಿ ಕೆಲಸ ಮಾಡಲಿಕ್ಕೆ ಅವಕಾಶ ಉಂಟು. ಇವತ್ತು ಯಾರೇ ರಾಜಕೀಯದವರಲ್ಲಿ ಫಸ್ಟಿಗೆ ಸಹಕಾರಿ ಕ್ಷೇತ್ರದಲ್ಲಿರ್ತಾರೆ, ಆಮೇಲೆ ಅವರು MLA MP ಆಗೋದು ಹಾಗೆ.
ಓಕೆ.
MLA MP ಆದವರು ಸಹಕಾರಿ ಕ್ಷೇತ್ರ ಬರೋದಿಲ್ಲ, ಸಹಕಾರಿ ಕ್ಷೇತ್ರದಿಂದ ಮುಂದೆ ಹೋಗ್ತಾರೆ.
ಬರೋ ಇದರ
ಅಂದರೆ ಅವರಿಗೆ ಒಂದು ಜನಗಳ ಪ್ಲ್ಯಾಟ್ಫಾರ್ಮೇ ಸಹಕಾರಿ ಕ್ಷೇತ್ರ.
ಇದು ಪ್ಲಾಟ್ಫಾರ್ಮ್ ಒಂದು ಸಿಗಲಿ.
ಆದ ಕಾರಣ ಯುವಜನತೆ ಎಲ್ಲ ಆದಷ್ಟು ಇದರಲ್ಲಿ ತೊಡಗಿಸಿಕೊಳ್ಬೇಕು. ಮುಂದೆ ಒಂದು ಪ್ರಾಮಾಣಿಕವಾಗಿ ಒಂದು ಯಾವುದೇ ಅವರ ಇದಿರಲಿ, ಜನಗಳಿಗೆ ಒಂದು ಸೇವೆ ಮಾಡುವಂಥ, ಜನಗಳ ಕಷ್ಟ ಸುಖ ಅರಿಲಿಕ್ಕೆ ಒಂದು ಪ್ಲ್ಯಾಟ್ಫಾರ್ಮ್ ಆಗ್ತದೆ. ಎಲ್ಲಿ ಇದ್ದು ಇಲ್ಲದಿದ್ರೂ ಒಂದು ಪ್ರಾಮಾಣಿಕವಾಗಿ ಇವತ್ತು ನಾವು ಸಮಾಜಕ್ಕೆ ಏನಾದರೂ ಮಾಡಬೇಕಂತ ಒಂದು 100ರಲ್ಲಿ ಒಂದು 10 ಜನ ಆದರೂ ಅದಕ್ಕೆ ಖಂಡಿತ ಬದ್ಧರಾಗಿರ್ತಾರೆ ಅಂತ ನನ್ನ ಆಸೆ.
ಓಕೆ ಓಕೆ. ನಿಮ್ಮ ಊರಿನ ಜನಕ್ಕೆ, ನಿಮ್ಮ ಅಧ್ಯಕ್ಷರಾಗಿದ್ದ, ನಿರ್ದೇಶಕರಾಗಿದ್ದ ವಿವಿಧ ಸಂಘ ಸಂಸ್ಥೆಗಳ ಸದಸ್ಯರಿಗೆ, ಸಿಬ್ಬಂದಿಗಳಿಗೆ ಈ ಸಂದರ್ಭದಲ್ಲಿ ಏನು ಹೇಳಲಿಕ್ಕೆ ಪ್ರಶ್ನೆ ಬರ್ತೀರಾ ಸರ್?
ಎಲ್ಲ ಸಂಸ್ಥೆಗಳಲ್ಲಿಯೂ ನನಗೆ ಒಂದು ಉತ್ತಮವಾದ ಗೌರವ ಕೊಟ್ಟಿದ್ದಾರೆ. ನಾನು ಯಾವುದೇ ಹಾಗೆಲ್ಲ ಹೀಗೆ ಆಗಬೇಕಂತ ಹೇಳಿದರೆ ಸಿಬ್ಬಂದಿಯವರು ಖಂಡಿತ ತಯಾರು ಮಾಡ್ತೀವಿ. ಇವತ್ತಿಗೂ ನಮಗೆ ಒಂದು ಒಳ್ಳೆಯ ಒಂದು ಗೌರವ ಕೊಟ್ಟು ನನ್ನನ್ನು ನೋಡ್ಕೊಂಡಿದ್ದಾರೆ.
ಒಂದು ಕುಟುಂಬದ ವಾತಾವರಣ
ಹೌದು, ನಮ್ಮ ಒಂದು ಕುಟುಂಬದ ವಾತಾವರಣ. ಯಾವುದೇ ಸಂಸ್ಥೆಗೆ ನಾನು ಹೋಗಲಿ, ನಾನು ಫಸ್ಟಿಗೆ ನಮ್ಮ ಸಿಬ್ಬಂದಿಯವರ ಕೂಗುಗಳನ್ನು ನಾನು ಆಡಳಿತ ಮಂಡಳಿಯಲ್ಲಿ ಅದಕ್ಕೆ ಒತ್ತು ಕೊಟ್ಟು ಅದನ್ನು ಮಾಡಿಸ್ತೇನೆ ನಾನು ಯಾವಾಗಲೂ.
ಕೇಳ್ತೇನೆ.
ನನಗೆಂದರೆ ಸಿಬ್ಬಂದಿಯವರು ಖುಷಿಯಾಗಿರಬೇಕು, ಸಿಬ್ಬಂದಿಯವರು ಖುಷಿಯಾಗಿದ್ದರೆ ಸಂಸ್ಥೆ ಒಳ್ಳೆ ಇರ್ತದೆ.
ಹೌದು, ಖಂಡಿತ
ಮತ್ತು ಮಿಸ್ಅಪ್ರೊಪ್ರಿಯೇಷನ್ಗೆ ಅವಕಾಶ ಇರೋದಿಲ್ಲ. ಅವರಿಗೆ ಹೊಟ್ಟೆ ತುಂಬ ನಾವು ಊಟ ಕೊಟ್ಟರೆ ನಮ್ಮ ಸಂಸ್ಥೆ ನಮ್ಮ ಸಂಸ್ಥೆ ಅಂತ ಅವರು ಕೆಲಸ ಮಾಡ್ತಾರೆ.
ಅವರಿಗೆ ನಮ್ಮದು ಅನ್ನೋದೊಂದು ಇದಿರ್ತದೆ.
ಅದನ್ನು ನಾವು ಸಿಬ್ಬಂದಿಯವರ ಪರವಾಗಿ ನಾನು ಯಾವಾಗಲೂ ಇದು ಮಾಡ್ತೇನೆ. ಈಗ ನಮ್ಮ ಕೊಡವೂರು ಸೊಸೈಟಿಯಲ್ಲಿ ಆಗಿ 3 ಅವಧಿಯಲ್ಲಿಯೂ ಪೇ ಸ್ಕೇಲ್ ರಿವಿಷನ್ ಮಾಡಿದ್ದೇನೆ. ಈ ಸರ್ತಿಯೂ ಒಳ್ಳೆ ಸಂಬಳ ಮಾಡಿದ್ದೇನೆ. ಸರ್ಕಾರದ ಸಂಬಳಕ್ಕೆ ಏನು ಕಮ್ಮಿ ಇಲ್ಲ ನಮ್ಮದು. ಹಾಗೆ ಎಲ್ಲ ಅವರಿಗೆ ಏನು ಸಿಗ್ತದೆ, ಸಿಕ್ಕಬೇಕು, ಅದನ್ನು ಪ್ರಾಮಾಣಿಕವಾಗಿ ನಾವು ಕೊಡಿಸಲಿಕ್ಕೆ ಪ್ರಯತ್ನ ಮಾಡಿದ್ದೇನೆ. ಹಾಗೆ ನನ್ನ ಒಟ್ಟಿಗೆ ಸಹಪಾಠಿಗಾಗಿ ನಿರ್ದೇಶಕರು, ಎಲ್ಲ ನಿರ್ದೇಶಕರು ನಮಗೆ ಒಳ್ಳೆ ಸಹಕಾರ ಕೊಡ್ತಾರೆ. ಇವತ್ತಿಗೂ ನೀವೊಂದು ಹಿರಿಯರು ಬರಬೇಕು, ನಾನು ಸಾಕು ನಮಗೆ ರಿಟೈರ್ಡ್ ಆಗ್ತೇನೆ, ಇನ್ನೊಂದು ಟರ್ಮ್ ನಾನು ಬರೋದಿಲ್ಲ ಅಂತ ಹೇಳಿದರು, ಇಲ್ಲ ಇಲ್ಲ ನೀವು ಬರಬೇಕು, ಅದು ಸಂಸ್ಥೆಗೆ ಗೌರವ ಇರಬೇಕು ನೀವು ಅಂತೇಳಿ ನಾನು ಒತ್ತಾಯ ಮಾಡಿ ಪುನಃ ಪುನಃ ಬರಲಿಕ್ಕೆ ಒತ್ತಾಯ ಮಾಡ್ತಾರೆ.
ಖಂಡಿತವಾಗಿ ಸರ್, ಅದು ಅದರ ಹಿಂದೆ ನಿಮ್ಮ ನಿರಂತರವಾದ ಸುದೀರ್ಘ ಪಯಣದ ಶ್ರಮ, ತ್ಯಾಗ ಎಲ್ಲ ಇದೆ. ಈ ಕಾರಣಕ್ಕೆ ಒಬ್ಬನನ್ನ ಅವರ ಏಜ್ ಲಿಮಿಟ್ಗೆಲ್ಲ ಒಬ್ಬರನ್ನ ಪ್ರೀತಿಯಿಂದ ಬರಲೇಬೇಕು ಅಂತ ಒತ್ತಾಯ ಮಾಡ್ತಾರೆ ಅಂದ್ರೆ ಅವರ ಅಂತ ಕ್ವಾಲಿಟಿ ಏನಾದರೂ ಇರಬೇಕು ಅಂತ ಹೇಳೋದು 100%. ಸೊ ಮತ್ತೊಮ್ಮೆ ನಾವೆಲ್ಲ ತುಂಬ ಕಿರಿಯರು ನಿಮಗಿಂತ. ಈ ಸಂದರ್ಭ ನಿಮ್ಮನ್ನು ಒಂದು ಮಾತನಾಡಿಸೋದಕ್ಕೆ ಅಥವಾ ನಿಮ್ಮನ್ನು ಪರಿಚಯಿಸೋದಕ್ಕೆ ನಮಗಂತೂ ಬಹಳ ಹೆಮ್ಮೆ ಅನ್ನಿಸ್ತಾ ಇದೆ. ಜೊತೆಗೆ ಈ ದಿನ ನಮ್ಮ ಈ ಕಾರ್ಯಕ್ರಮಕ್ಕೆ ಬಂದು ಇಷ್ಟೆಲ್ಲ ಹೊತ್ತು ನಿಮ್ಮ ಅನುಭವಗಳನ್ನು ಮಾತಾಡ್ತಾ, ಜೊತೆಗೆ ನಿಮ್ಮ ವಿಷನ್ಗಳು ಹೇಗಿತ್ತು, ಅದು ಹೇಗೆ ವರ್ಕೌಟ್ ಆಯಿತು, ಆ ಮೂಲಕವಾಗಿ ಒಂದು ಸಹಕಾರಿ ಸಂಘ ಹೇಗೆ ಉನ್ನತ ಮಟ್ಟಕ್ಕೆ ಮುಟ್ಟಿತು, ಜೊತೆಗೆ ನಿಮ್ಮಿಂದ ಉಪಕೃತರಾದವರು ಎಷ್ಟು ಜನ, ನಿಮಗೆ ಸಿಕ್ಕಿದ ಅವಕಾಶವನ್ನು ಸಮಾಜಕ್ಕೆ ಹೇಗೆ ವಿನಿಯೋಗಿಸ್ಕೊಂಡ್ರಿ, ಇದೆಲ್ಲ ವಿಚಾರಗಳ ಕುರಿತು ಮಾತಾಡಿದ್ವಿ. ಜೊತೆಗೆ ಇನ್ನೊಮ್ಮೆ ನಮ್ಮ ಸ್ಪಂದನ ವಾಹಿನಿ ಎಲ್ಲ ವೀಕ್ಷಕರ ಪರವಾಗಿ ಸಹಕಾರಿ ರತ್ನ ಪ್ರಶಸ್ತಿ ಪಡೆದು ಊರಿನ ಸನ್ಮಾನವನ್ನು, ಗೌರವವನ್ನು ಸ್ವೀಕರಿಸುತ್ತಿರುವ ನಿಮಗೆ ವಿಶೇಷವಾದಂಥ ಅಭಿನಂದನೆಗಳು ಸರ್.
ನಿಮಗೂ ಅಭಿನಂದನೆ,
ಈ ಕಾರ್ಯಕ್ರಮಕ್ಕೆ ಬಂದು ಇಷ್ಟೊತ್ತು ನಮ್ಮ ಜೊತೆ ಸಮಯವನ್ನು ಕಳೆದಿದ್ರೆ ಇನ್ನೊಂದು ಅದ್ಭುತ ಕ್ಷಣಗಳು, ಇನ್ನು ಮುಂದಿನ ಜೀವನಗಳು ಕೂಡ ಅದ್ಭುತ ಸಹಕಾರಿ ಕ್ಷೇತ್ರದಲ್ಲಿ ಸಾಧನೆ ಮಾಡುವಂತಾಗಲಿ ಅಂತ ನಮ್ಮ ವೀಕ್ಷಕರ ಪರವಾಗಿ ನಿಮಗೆ ಹಾರೈಸ್ತಾ ಈ ಕಾರ್ಯಕ್ರಮದಲ್ಲಿ ಮುಕ್ತಾಯಗೊಳಿಸ್ತಿದ್ದೇನೆ.
ಧನ್ಯವಾದ.
ಆತ್ಮೀಯ ವೀಕ್ಷಕರೇ, ನೋಡಿದ್ರಲ್ಲ ಸಹಕಾರಿ ರತ್ನ ನಾರಾಯಣ ಬಲ್ಲಾಳ್ ವಿಶೇಷ ಕಾರ್ಯಕ್ರಮ. ಇಷ್ಟು ಹೊತ್ತು ಅವರ ಅನುಭವಗಳು, ಅವರ ಸಾಧನೆಗಳು, ಜೊತೆಗೆ ಅವರಿಗಿದ್ದಂತಹ ಧ್ಯೇಯೋದ್ದೇಶಗಳು, ಅದನ್ನು ಅವರು ತಲುಪಿದಂತಹ ಬಗೆ ಮತ್ತು ಸಹಕಾರಿ ಕ್ಷೇತ್ರದಲ್ಲಿ ಏನೆಲ್ಲ ಅಪವಾದಗಳನ್ನು ನಾವು ಕೇಳ್ತೇವೆ ಅದೆಲ್ಲವನ್ನು ಮೆಟ್ಟಿ ನಿಂತು ನಿಜವಾದ ಸಹಕಾರಿ ತತ್ವ ಇದು ಅಂತ ತೋರಿಸಿಕೊಟ್ಟಂತಹ ಧೀಮಂತರು ಶ್ರೀಯುತ ನಾರಾಯಣ್ ಬಲ್ಲಾಳ್ ಅವರ ಪರಿಚಯದ ಕಾರ್ಯಕ್ರಮ ಇಲ್ಲಿ ಮುಕ್ತಾಯವಾಗುತ್ತೆ. ಇನ್ನೊಂದು ಕಾರ್ಯಕ್ರಮ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೆ ನೋಡ್ತಾ ಇರಿ ಸ್ಪಂದನ.